ಹಾಯ್ ಹಲೋ ನಮಸ್ಕಾರ friends, welcome back to Cini Journey. ನಾನು ನಿಮ್ಮ ಪೃಥ್ವಿ. ಇವತ್ತಿನ ಸಿನಿ ಜರ್ನಿಲಿ ಏನು ಅಪ್ಡೇಟ್ ಇದೆ ಅಂತ ನೋಡೋಣ ಬನ್ನಿ. ಚಾಲೆಂಜಿಂಗ್ ಸ್ಟಾರ್ Darshan ಅವರ ಅಭಿನಯದ kaatera ಸಿನಿಮಾ ಯಾವಾಗ ott ಟಿಗೆ ಬರುತ್ತೆ ಅಂತ ಕಾಯ್ತಾ ಇದ್ದ ಅಭಿಮಾನಿಗಳಿಗೆ ಒಂದು ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಅದೇನು ಅಂತ ಹೇಳ್ತೀನಿ, ವಿಡಿಯೋನ ಪೂರ್ತಿ ನೋಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಈ ಸಿನಿಮಾನ ನಿರ್ದೇಶನ ಮಾಡಿದ್ದು tharun sudhir ಅವರು. ಹಾಗೆ ಈ ಸಿನಿಮಾನ ನಿರ್ಮಾಣ ಮಾಡಿದ್ದು ರಾಕ್ಲೈನ್ ವೆಂಕಟೇಶ್ ಅವರು. ಬಾಕ್ಸ್ ಆಫೀಸ್ ಸುಲ್ತಾನ್ ಮತ್ತು ಚಾಲೆಂಜಿಂಗ್ ಸ್ಟಾರ್ Darshan ಅವರ kaatera ಸಿನಿಮಾ ಇವಾಗ ಥಿಯೇಟ್ರಲ್ಲಿ ಮುನ್ನುಗ್ತಾ ಇರೋದು ನಿಮ್ಗೆ ಇವಾಗ ಆಲ್ರೆಡಿ ಚೆನ್ನಾಗಿ ಗೊತ್ತಾಗಿದೆ. ಹಾಗೆ ಇದ್ರ ಜೊತೆಗೇನೆ ಬಾಕ್ಸ್ ಆಫೀಸಲ್ಲಿ ತನ್ನದೇ ಆದ ಒಂದು ಹೊಸ ಛಾಪ್ನ ಮೂಡಿಸಿರೋ ವಿಷಯನೂ ನಿಮ್ಗೆ ಗೊತ್ತಿದೆ. ಅದ್ರ ಜೊತೆಗೆ ಟೂ ಹಂಡ್ರೆಡ್ ಕ್ರೋರ್ಸ್ ಕ್ಲಬ್ ಸೇರಿರೋ ವಿಷಯನೂ ನಿಮ್ಗೆ ಇವಾಗ ಆಲ್ರೆಡಿ ಗೊತ್ತಿದೆ. ಇನ್ನು d boss ಅವರ ಕೆರಿಯರಲ್ಲಿ ಇದೊಂದು ಅತ್ಯುತ್ತಮ ಸಿನಿಮಾ ಅಂತಾನೆ ಅನ್ನಿಸ್ಕೊಂಡಿದೆ. ಇನ್ನು ಸ್ಯಾಂಡಲ್ವುಡ್ ತಾರೆಯರು kaatera ಸಿನಿಮಾನ ಮತ್ತೆ Darshan ಅವರ ನಟನನ್ನ ನೋಡಿ ಕೊಂಡಾಡಿದ್ದಾರೆ. ಇನ್ನು ಇದೇ ಸಿನಿಮಾ ಇವಾಗ ott ಟಿಲಿ ಬರಲು ಸಜ್ಜಾಗಿದೆ. ಅದು ಯಾವ ott ಪ್ಲಾಟ್ಫಾರ್ಮ್, ಅದು ಯಾವಾಗ ರಿಲೀಸ್ ಆಗುತ್ತೆ ಅಂತ ಕೇಳ್ತಾ ಇದ್ದೀರಾ? ಎಸ್, ಇದೇ ಫೆಬ್ರವರಿ ಒಂಬತ್ತನೇ ತಾರೀಕು kaatera zee five ಅಲ್ಲಿ ಸ್ಟ್ರೀಮ್ ಆಗ್ತಾ ಇದೆ. ಇವಾಗ ಆಲ್ರೆಡಿ ಥಿಯೇಟರ್ನಲ್ಲಿ ಮೂರು ನಾಲ್ಕು ಸತಿ ಸಿನಿಮಾನ ನೋಡಿದ ಅಭಿಮಾನಿಗಳು ಇವಾಗ ott ಟಿಯಲ್ಲಿ ಸಿನಿಮಾ ಸ್ಟ್ರೀಮ್ ಆಗ್ತಾ ಇದೆ. ನೀವು ನೋಡ್ತಾ ನಿಮ್ಮ ಫ್ಯಾಮಿಲಿಯವ್ರು ಕೂಡ ಇವಾಗ ನೋಡ್ಬೋದು. ಇನ್ನು kaatera ಸಿನಿಮಾನ ಅಧಿಕೃತವಾಗಿ zee five ಅವರು ತಗೊಂಡಿದ್ದಾರೆ. ಇದು ಒಂಬತ್ತನೇ ತಾರೀಕು ಅಂದ್ರೆ ಫೆಬ್ರವರಿ ಒಂಬತ್ತನೇ ತಾರೀಕು ರಿಲೀಸ್ ಆಗುತ್ತೆ ಅಂತ zee five ಇಂದನೇ ಅಫಿಷಿಯಲ್ ಆಗಿ ಅನೌನ್ಸು ಮಾಡಿದ್ದಾರೆ. ಇದಿಷ್ಟು ಇವತ್ತಿನ ಅಪ್ಡೇಟು. ಇನ್ನು ಹೆಚ್ಚಿನ ಅಪ್ಡೇಟ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.